ನಗರದ ಗಾಯತ್ರಿ ಮಹಿಳಾ ಸಂಘದ ಕನ್ನಡ ಶಿಶುವಿಹಾರ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲಾಯಿತು ಈ ಕಾರ್ಯಕ್ರಮದಲ್ಲಿ ಒಂದ್ನೂರ ಮೂವತ್ತಕ್ಕೂ ಹೆಚ್ಚು ಮಕ್ಕಳು ರಾಧಾಕೃಷ್ಣನ ವೇಷ ಧರಿಸಿ ಎಲ್ಲರ ಮೆಚ್ಚುಗೆಯ ಪಾತ್ರರಾದರು ಇದೇ ವೇಳೆ ಶ್ರೀಕೃಷ್ಣನ ವೇಷ ಧರಿಸಿದ ಮಗುವನ್ನು ತೊಟ್ಟಿಲಲ್ಲಿ ಸೇವೆ ಮಾಡಿ ಜೋಗಳ ಹಡಿ ಸಂತಸ ಪಟ್ಟರು ನಂತರ ಮಕ್ಕಳಿಂದ ಮೊಸರಿನ ಗಡಿಗೆ ಹೊಡೆಯಿಸಿ ಮಕ್ಕಳಿಗೆ ಗೋಧಿ ಹುಗ್ಗಿ ಸಿಹಿಯನ್ನು ವಿತರಿಸಲಾಯಿತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆನರಾ ಬ್ಯಾಂಕ್ನ ಹಿರಿಯ ವ್ಯವಸ್ಥಾಪಕರಾದ ರಾಮಜೀ ಪದರಿ ಅವರು ಮಾತನಾಡಿ ಶಾಲಾ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜೇಶ್ವರಿ ಸಂಕಿನಮಠ ಶ್ರೀಮತಿ ಲಲಿತಾಬಾಯಿ ಸಫರ್ದ್ ಮುಖ್ಯ ಗುರುಗಳಾದ ಮಲ್ಲಿಕಾರ್ಜುನ ಮಹಿಳಾ ಸಂಘದ ಸದಸ್ಯರುಗಳಾದ ಜಯಶ್ರೀ ರಾಮದುರ್ಗ್ ಆಡಳಿತ ಅಧಿಕಾರಿ ಟಿಎಂ ರಾಮದುರ್ಗ್ ಶಾಲೆಯ ಶಿಕ್ಷಕರಾದ ಎರ್ಗೇರಿ ಎಂಎಸ್ ಕನ್ನೂರ್ ಲಕ್ಷ್ಮೀ ಪುರೋಹಿತ್ ಶಿವಲೀಲಾ ಪಾಟೀಲ್ ಕಾಮಾಕ್ಷಿ ಹುಲ್ಗೇರಿ ಮಾಲಾ ಕೋದೋರ್ ಚೌಡಮ್ಮ ಮೆದಿಕೇರಿ ಶ್ರುತಿ ಜೋಗಿನ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಇದ್ರ ಮ್ಯಾಗಿ ಐತಾ ಏನೈತಿ ಚಾಕ್ಲೇಟ್ ಐತಾ ಬೆಣ್ಣೆ ಇದ್ರ ಯಾರು ತಿನ್ನಿಸ್ಬೇಕು ಕೃಷ್ಣಾಗ ಯಶೋದ ಮನೆ ಒಬ್ರು ಬರ್ರಿ ಯಶೋದ ಯಾರು ಯಶೋದ ಯಾರು ಒಬ್ರು ಬರ್ರಿ ಇದ್ಯಾರು ಕೃಷ್ಣನಿಗೆ ಏನಾಗ್ಬೇಕು ಯಶೋದ ತಾಯಿ ಇದೆಾರು ರಾಧಾ ಯನಬೇಕು கிருஷ்ನನಿಗೆ ಹಾ ಏನೋ ಜಲತಿ ಗೆಳತಿ ಹಾ ಇರ್ಲಿ ಗೆಳತಿ ಗೆಳತಿ ರಾಧಾ ಏನು ಮಾಡತಾಳಾ ಯಾರಿಗೆ ಬೆಣ್ಣೆ ಹೆಂಗ್ ಹೆಂಗೈತಿ ಸ್ಪೈಸಿ ಐತಾ ಚಲ್ಲಾ ಹೆಂಗೈತಿ ಹೆಂಗ್ ಐತಿ యాకర ఐతే చలో ఐతే ఇవట్ ఏనికి కృష్నన జన్మాష్టమి జన్మాష్టమి ఎందుక ర పుట్టిన దినం ఇష్టత నడిగ్రల ఎలా ಗೊತ್ತైతల పుట్టిన దినం అంత ఇన్సత హెడ్రి జై కృష్ణా జై కృష్ణా జై కృష్ణా జై కృష్ణా జై రాధా జై రాధా జై శ్రీ రాదే జై శ్రీ రాదే కాయా శోదమయ it's not